ನಾ ಹೆಂಗ ರೇವಣ ಸಿದ್ಧ ಮತ್ತ ಮಾಳಿಗರ ಬೀರ್ದೇವ್ರ ಹೆಸರಿಟ್ಟು ಕೇಳಿಲ್ಲ, ಹಂಗ ಹೆಸರಿಟ್ಟೆಲ್ಲ ಸಾವಿರದ ಏಳ್ನೂರ ಒಂದು ಸಿದ್ಧರೊಳಗ ಪ್ರಶ್ನೆ ಮಾಡು ಬಿಟ್ಟು ಅದು ಹಾಲಶಿರಗೂರ ಹಣಮಂತ ಮಾಸ್ತರ್ ಅಂತ ಕೇಳ್ತಾರ.
ಹೌದಾ? ಹೌದ್ ಹೌದು ಹೌದು.
ಜಿಲ್ಲಾ ಸೊಲಾಪುರ, ತಾಲೂಕು ಮಂಗಳವೇಡ, ಊರ ನಂದೂರ.
ಹೌದ್.
ನಂದೂರ ಸೋಮಲಿಂಗ ಮುಂಜಾನೆ ಬಾಲ್ಯಾವಸ್ಥೆ, ಮಧ್ಯಾಹ್ನ ಯೌವನಾವಸ್ಥೆ, ಸಾಯಂಕಾಲ ಮುಪ್ಪಾವಸ್ಥೆ. ಇವ ರೂಪ ತಾತನ. ಇದು ನೀವು ಕೇಳಿದ ಪ್ರಶ್ನೆಗೆ ಉತ್ತರ.
ಹೌದು ಹೌದು.
ಇಪ್ಪತ್ತಾರು ವರ್ಷ ಆತ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದೊಳಗ ಎಲ್ಲಾ ಕಡೆ ಕಾರ್ಯಕ್ರಮ ಮಾಡೀನಿ. ಚೋಟ್ಯಾ ಮ್ಯಾಲ ಹಿಡ್ಕೊಂಡು ನೇಟ್ಯಾ ಮ್ಯಾಲ ತಕ ಇವಳು ಜೋಡಿ ಹಾಡಿಲ್ಲ ನಂಗಿಲ್ಲ.
ಹೌದ್.
ಆದ್ರ ವಿಷಯ ಏನು ನಡ್ದತ್ತಿ ಅದರ ತಕ್ಕಂಗ ಮಾತಾಡ್ರಿ.
ಹೌದ್.
ಯಾಕ ಮಾತು ಹೇಳಿದ್ರ ಮಾತಿನೊಳಗ ಅರ್ಥ ಇರ್ಬೇಕು, ಮಾತಿನೊಳಗ ರಸ ಇರ್ಬೇಕು, ಮಾತು ಮಧುರವಾಗಿರ್ಬೇಕು, ಮಾತು ಶಾಂಗಿ ಎಳಿ ಹಂಗಿರ್ಬೇಕು.
ಹೌದ್ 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 ಹೌದ್ರಿಪ್ಪ.
ಅದಕ್ಕ ಬಹಳ ಚಂದ ಎರಡು ವಿಷಯವನ್ನ ಪ್ರತಿಪಾದನೆ ಮಾಡಿದೀನಿ.
ಹೌದ್.
ಅವರೆಲ್ಲ ಬಹಳ ತಾಡ್ರಿ, ಎಲ್ಲಾ ಜನನು ಎದ್ದು ಅಭಿಷ್ ಕಳಿಸ್ಯಾರ ಈಗಾಗಲೇ.
ಹೌದ್.
ಇದ್ದಟ್ಟು ಜನರಿಗೆ ಹೇಳ್ಬೇಕಾಗ್ಯದ ನನ್ನ.
ಹೌದ್.
ಯಾಕಂದ್ರ ಎರಡೇ ಮಾತು ಕೇಳಿದ್ದೆ ನಾನು.
ಏನಂತ ಕೇಳಿದ್ರಿಪ್ಪ?
ಜಗದ್ಗುರು ರೇವಣ ಸಿದ್ಧ ಹುಟ್ಟಿ ಬಂದ.
ಹೌದ್.
ಜಗದ್ಗುರು ರೇವಣ ಸಿದ್ಧಗ ಒಂದು ಊರ ಒಳಗ
ಏನದಾವ?
ನಾಲ್ಕು ಕೈ ಅದಾವ, ಎರಡು ಬಲಗೈಯ, ಎರಡು ಎಡಗೈಯ, ಅಂದ್ರ ಎರಡು ಮ್ಯಾಗ ಎರಡು ಕೆಳಗ.
ಹೌದ್. ಹೌದ್.
ನಾಲ್ಕು ಕೈ ಅದಾವ, ನಾಲ್ಕು ಕೈ ಒಳಗ ಏನೇನ್ ಅದಾವ ಮತ್ತ ಯಾವೂರ ರೇವಣ ಸಿದ್ಧಗ ಅಂದ್ರ ಇದ ಊರ್ದಾಗ ಅವ್ರ ರೇವಣ ಸಿದ್ಧ ಅದಾನು.
ಏನೇನದಾವ? ಹೌದು ಹೌದು ಹೌದು.
ಅವ್ರು ಹೇಳಿದ್ರೆ ಕೆರೆ ಕಟ್ಟತ್ರು ಹೆಂಡತಿ ಕೈ ಅದಾವು, ಆ ಉತ್ತರ ಸಮೀಪಕ್ಕೂ ಬಂದಿಲ್ಲ ನೀವು.
ಸನಿಕಿ ಬುಟ್ಟಿ ಮ್ಯಾಗಿನ ಕೈಯಾಗಿದ್ದೋತ್ರಿ.
ಆ ಸನಿಕೆ ಬುಟ್ಟಿ ಏನೇನ್ ಹೇಳ್ರಿ, ಆ ಉತ್ತರ ಸಮೀಪಕ್ಕೂ ಬಂದಿಲ್ಲ. ನೀವ್ ಹೇಳಿದ ಉತ್ತರ ಒಂದು ಪೈಸಾದಟ್ಟು ಕರೆಕ್ಟು ಇಲ್ಲ.
ಸರ್ವತ್ತ ತಪ್ಪದ.
ಮತ್ತ ಇನ್ನೊಂದು ಮಾತು ಏನ್ ಕೇಳಿದ್ದೆ
ಏನಂತ ಕೇಳಿದ್ರಿಪ್ಪ?
ನೋಡ್ರಿ, ವಡ್ಡಿ ಒಳಗ ಶಿವಸ್ಥಾನ ಡೆಲ್ಲಿ ಹನುಮರ ಪಟ್ಟಣದೊಳಗ, ಹಳ್ಳಿ ಹನುಮರ ನಾಡು ಡೆಲ್ಲಿ ಬಾದಶಾನ ಪಟ್ಟಣದೊಳಗಿತ್ತು.
ಹಳ್ಳಿ ದಿಲ್ಲಿ ಹೌದ್.
ಜಾತ ಜೊತೆ ಜಕ್ಕಪ್ಪ ಮಾಳಪ್ಪೆ ತರಬೇಕಂತ ಅದ್ರ ಮ್ಯಾಲ ಸಿಕ್ಕ ಇತ್ತು.
ಹೌದ್.
ಅಲ್ಲಿವರೆಗೆ ಯಾರೇ ಬಂದು ಮುಟ್ಟಿದ್ರು ಹಾವಾಗಿ ಎತ್ತಿದ್ರು, ಚೋಳಾಗಿ ಚುಮ್ಮುತ್ತಿದ್ದು ಅಂತ ಕಾಲಕ್ಕೆ ಅವ್ರು ಹೇಳಿದ್ರು.
ಏನ್ರಿಪ್ಪ?
ಬಪ್ಪಣ್ಣ ಅವತಾರದೊಳಗ ಮಾಳಪ್ಪೆ ತಂದಾನ, ಹಿಂದ ಐದು ತಲೆ ನಮಗ ವಡ್ಡಿ ವಾಲಗ ಶಿವಸ್ಥಾನ ಇಲ್ಲ.
ಹೌದ್. ಸುದ್ದಿ ಆತ್ಲ ಮತ್ ಮದುವೆ ಮುಂಜಿ.
ಆ ಮುದ್ದಾಯಿ ಮುದ್ಕೊಂಡು ಈ ಸಾಕಳ್ಯಾಗು ಇಲ್ಲೇ ಅಂದ್ರ ಅವರು.
ಹೌದ್. ಹಾ ಹಾ ಹಾ.
ಮತ್ತು ಗುರುವಿನ ಹಬ್ಬ ಹಾಕೋತ್ತಾಗ ಡೋಳಿ ಎಲ್ಲಿಯೂ ತಂದು ಬಾರಿಸಿ
ಹೌದು ಹೌದು.
ಏನು ಬಾರಿಸಿರೋ ಏನು ಇಲ್ಲೋ.
ಹೌದ್.
ವಿಷಯ ಕೇಳೋದಂದ್ರೆ ಸುಮ್ಮನೆ ಕೇಳೋದಲ್ಲ.
ಬಾಳ ಗುಮ್ಮಿರ್ತಾವ.
ಹಿಂದೆ ಆರ್ಯ ಗುರುವಿನ ಹಬ್ಬ ಹಾಕಿರೋ ಇಲ್ಲ, ಗುರುವಿನ ಹಬ್ಬದಾಗ ಡೊಳ್ಳ ವಡ್ಡಿ ಒಳಗ ಬಾರಿಸಿರೋ ಇಲ್ಲ.
ಹೌದ್. ಬಾರ್ಸ್ಯಾರ್ಲ.
ಯಾಕಂದ್ರ ವಿಷಯವನ್ನ ತಿಳಿದು ಮಾತಾಡಬೇಕು.
ಎಲ್ಲಿ ತಂದ್ರಿ ಅತ್ತ? ಹೌದ್.
ಹಾ, ಯಾಕಂದ್ರ ನೀವು ಹೇಳಿರ್ತಕ್ಕಂತ ಉತ್ತರ ನಿಮ್ಮ ನೀವೇ ಹೇಳಿದಂಗ ಒಪ್ಕೊಂಡ್ರ ಬಿ ನಿಮ್ಗೆ ಹಿಂದೆ ವಡ್ಡಿ ವಾದಾಗ ಶಿವಸ್ಥಾನ ಇಲ್ಲ ಅಂದ್ರ ನೀವು ಹಬ್ಬ ಹಾಕಿದಾಗ ಡೋಳ ಬಾರ್ಸಿರೋ ಇಲ್ಲೋ, ಮತ್ತೆ ಎಲ್ಲಿಯೂ ತಂದು ಬಾರ್ಸಿರಿ, ಮತ್ ತಂದೆ ಇಲ್ಲ ಇಲ್ಲ ಅಂತಂದ್ರ ನಾವು ಏನು ಮಾಡಕ್ ಆಗಂಗಿಲ್ಲ.
ನಾವು ಹೇಳಾಗಿಲ್ಲ ಬಿ ನಿಮಗ.
ಹಾ, ಯಾಕಂತಂದ್ರ ಸತ್ಯಸಿದ್ಧರ ಸಿದ್ಧಾಂತ ವಿಷಯಗಳ ತಿಳಿಲಿ ಅಂತ ಜನರಿಗೆ ಹೇಳಬೇಕಾಗ್ಯದ ಎಲ್ಲನ್ನ.
ಹೌದು.
ಅದಕ್ಕ ನಮಗೊಂದು ಎರಡು ಮಾತು ಕೇಳಿದ್ರು.
ಏನ್ರಿಪ್ಪ ಅದು?
ಆ ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ
ಹೌದು.
ಆ ಗುಡ್ಡಾಪುರ ದಾನಂ ಹೆಂಗದಾಳ?
ಹೆಂಗ್ರಿಪ್ಪ?
ಮುಂಜಾನೆ ಬಾಲ್ಯಾವಸ್ಥೆ,
ಹೌದು ಹೌದು.
ಮಧ್ಯಾಹ್ನ ಯೌವನಾವಸ್ಥೆ, ಮತ್ತು ಸಾಯಂಕಾಲ ಮುಪ್ಪಾವಸ್ಥೆ ಆಗ್ತಾಳ.
ಹೌದು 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 ಹೌದು.
ಮೂರು ರೂಪಗಳನ್ನ ತಾಳೆ ಮೂರು ರೂಪ ತೋರಿಸ್ತಾಳ.
ಹೌದು
ಹಂಗ ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ ಒಬ್ಬ ಸಿದ್ಧ
ಹೌದು.
ಮುಂಜಾನೆ ಬಾಲ್ಯಾವಸ್ಥೆ,
ಮಧ್ಯಾಹ್ನ.
ಯೌವನಾವಸ್ಥೆ, ಸಾಯಂಕಾಲ ಮುಪ್ಪಾವಸ್ಥೆ ತೋರಿಸ್ತಾನ.
ಹೌದು.
ಯಾವ ಸಿದ್ಧ, ಯಾವ ಊರ, ಯಾವ ಜಿಲ್ಲಾ, ಯಾವ ತಾಲೂಕ,
ಹೌದು ಹೌದು ಹೌದು.
ಇದು ನಮಗ ಕೇಳ್ಯಾರ ಎಲ್ಲನ.
ಹೌದು.
ಇದರ ಉತ್ತರ ಹೆಂಗದ ಎಲ್ಲನ?
ಹೆಂಗದರಿಪ್ಪ?
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕ.
ಹೌದಾ?
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕ ನಂದೂರು ಸೋಮಲಿಂಗ.
ನಂದೂರು ಸೋಮಲಿಂಗ.
ಜಿಲ್ಲಾ ಸೊಲ್ಲಾಪುರ, ತಾಲೂಕು ಮಂಗಳವೇಡ, ಊರ ನಂದೂರ.
ಹೌದು
ನಂದೂರು ಸೋಮಲಿಂಗ ಮುಂಜಾನೆ ಬಾಲ್ಯಾವಸ್ಥೆ, ಮಧ್ಯಾಹ್ನ ಯೌವನಾವಸ್ಥೆ, ಸಾಯಂಕಾಲ ಮುಪ್ಪಾವಸ್ಥೆ. ಇವ ರೂಪ ತಾತನ. ಇದು ನೀವು ಕೇಳಿದ ಪ್ರಶ್ನೆಗೆ ಉತ್ತರ.
ಹೌದು ಹೌದು.
ಹಾ, ಹಾಡೋಣಲ್ಲ.
ಹಾಡೋಣ್ರಿ, ಹಾಡು ಹಾಡು.
ಇನ್ನು ಇನ್ನೊಂದು ಮಾತು ಕೇಳಿಲ್ಲ ನಾ. ಆ ಪ್ರಶ್ನೆ ಹೆಂಗೆ ಕೇಳಿ ತಮಗೆಲ್ಲ ಗೊತ್ತದ. ಆ ಒಬ್ಬ ರಾಜ ಇದ್ದ, ಎತ್ತಿ ಮಾಡ್ತಿದ್ದ, ಒಬ್ಬನ ಕರ್ಕೊಂಬಂದ.
ಹತ್ತು ನಿಮಿಷ ಪ್ರಶ್ನೆ ಕೇಳತ್ತಾವ.
ಅವ ಲೇಟ್ ಆಗ್ತೈತೆ ಅಂದತ್ತ. ಅವ ಲೇಟ್ ಆದ್ಮೇಲತ್ತ ಮತ್ತೊಬ್ಬನ ಕರ್ಕೊಂಬಂದ್ ಎತ್ತಿ ಪೂರೈಕೆ ಮಾಡತ್ತತ್ತ. ಅವನ ಕರ್ಕೊಂಬಂದು ಎತ್ತಿ ಪೂರೈಕೆ ಮಾಡತ್ನಾಗ ಅವ ರಾಜ ಸತ್ತತ್ತ.
ಪ್ರಶ್ನೆನ ಹತ್ತು ನಿಮಿಷ ತಗೊಂಡ್ರಿ ಟೈಮ್ ರೀ.
ಹಾ, ಅವ ರಾಜ ಸತ್ತತ್ತ, ಎಲ್ಲಾರನ್ನು ಕೂಡ್ಸಿರತ್ತ. ರಾಜಾಗ ಆ ಸತ್ತ ಮೇಲತ್ತ ಏನ್ ಮಾಡೋದು ಕೇಳತ್ತ. ಈ ಆತ್ಮಕ್ಕ ಮುಕ್ತಿ ಆಗ್ಬೇಕಾರ ಆ ರಾಜನ ಹೆಸರೇನ, ಆ ರಾಜ ಏನು ಬೇಡಿದ?
ಹಾ,
ಸುಮಿತ್ರಾಬಾಯಿ ಅವ್ರು ನಿಮಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಅದು?
ಅಮೋಘ ಸಿದ್ಧ, ಅಮೋಘ ಸಿದ್ಧಗೆ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು, ಇಪ್ಪತ್ತೊಂದು ಮಂದಿ ಧರ್ಮರು.
ಹೌದು ಹೌದು.
ಇಪ್ಪತ್ತೊಂದು ಮಂದಿ ಒಳಗೆ ನೂರ ಒಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಒಟ್ಟಿನ ಸಾವಿರದ ಏಳ್ನೂರು ಸಿದ್ಧರು.
ಹೌದು ಹೌದು.
ಸಾವಿರದ ಏಳ್ನೂರು ಸಿದ್ಧರ ಒಳಗ ಯಾರ್ದ ವಿಷಯ ನಾ ಹೆಂಗ ರೇವಣ ಸಿದ್ಧ ಮತ್ತ ಮಾಳಿಗರ ಬೀರ್ದೇವ್ರ ಹೆಸರಿಟ್ಟು ಕೇಳಿಲ್ಲ.
ಹಾ ಹಾ. ಹೌದಾ?
ಹಂಗ ಹೆಸರಿಟ್ಟೆಲ್ಲ ಸಾವಿರದ ಏಳ್ನೂರ ಒಂದು ಸಿದ್ರೊಳಗ ಪ್ರಶ್ನೆ ಮಾಡು ಬಿಟ್ಟು ಅದ ಹಾಲಶಿರಗೂರ ಹಣಮಂತ ಮಾಸ್ತರ್ ಅಂತ ಕರೀತಾರೆ.
ಹೌದ್ ಹೌದು ಹೌದು.
ಸುಮ್ಮನೆ ಏನಾರ ಒಂದು ಕೊಡಗು ಪರಿಚಯ ತಂದ, ಒಬ್ಬ ರಾಜ ಇದ್ದ, ಅವ ಸತ್ತಿದ್ದ, ಅವನ ಜೀವ ಮಾಡಿರು, ಈ ಪ್ರಶ್ನೆ ಹೇಳಂಗಿಲ್ಲ ಅಂತಲ್ಲ. ಇನ್ನೂ ಸಿಕ್ಕಿಲ್ಲ, ಸಿಕ್ತಂದ್ರ ಹೇಳ್ತಾನ, ಸಿಗ್ಲಿಲ್ಲ ಅಂದ್ರೆ ನೀನೇ ಹೇಳಕ್ಕೆ.
ಹೌದು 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 ಹೌದು.
ಸಿದ್ಧರ ಸಿದ್ಧಾಂತಕ್ಕೆ ಮಾತಾಡತ್ತೇವಂದ್ರ ಅದರಿಂದ ಜನರಿಗೆ ಏನಾರು ತಿಳಿಬೇಕು.
ಹೌದು.
ಅಂತ ಮಾತ ಮಾತಾಡ್ಬೇಕಾಗ್ಯದ.
ಸಾವಿರದ ಏಳ್ನೂರು ಜನ ಅದಾರಲ್ಲ ಸಿದ್ರ.
ಹಾ, ಯಾಕಂದ್ರ ಮಹಾತ್ಮರು ಹೇಳ್ಯಾರಲ್ಲ, ಕಳ್ಳರ ಸುಳ್ಳನ್ನ ಗೆಳತನ ಮಾಡಬೇಡರು, ಮಳ್ಳರ ಮಾತ್ ಕೇಳಿ ಮಣಿತನ ಹೊಡಿಬ್ಯಾಡರು,
ಏನತ್ತ? ಹೌದು ಹೌದು.
ಅರ್ಥ ನಡೆಯದವ ಅನುಭವ ನುಡಿಬ್ಯಾಡರು, ಒಳಗ ಹೊಲಸಿಟ್ಟು ಮ್ಯಾಲ ತೊಳಿಬ್ಯಾಡರು.
ಹೌದು ಹೌದು. ಒಳಗ್ ಹೊಲಸಿಟ್ಟು ಮ್ಯಾಲ ತೊಳೆದ್ರ ಈ ಮಂಡೆ ಹಸನಾಗಂಗಿಲ್ರಿಪ್ಪ.
ಈ ಬಾಂಡೆ ಹಸನ ಮಾಡಿ ಮ್ಯಾಗಿಂದ ಹಸನ ಮಾಡಿ ಉಪಯೋಗ ಇಲ್ಲ, ಒಳಗಿನ ಬಾಂಡೆ ಹಸನ ಆಗ್ಬೇಕಾಗ್ಯದ.
ಹೌದ್.